ಹೇಳಲಿಲ್ಲ.
ಬಟ್ ಬಹಳಷ್ಟು ಬೇರೆ ಬೇರೆ ಫ್ಯಾಮಿಲಿಗೆ ಕಂಪ್ಯಾರಿಸನ್ ನಡೀತಾ ಹೋಗುತ್ತೆ ಹೊರಗಡೆ.
ಹಾಂ.
ಅಂದ್ರೆ ಅಶ್ವಿನಿ ಅವ್ರ ಫ್ಯಾಮಿಲಿ ಬಂತು, ಆ ಥರ ಹೇಳಿಲ್ಲ. ಬೇರೆ ಧ್ರುವಂತ ಅವ್ರ ಫ್ಯಾಮಿಲಿ ಬಂತು, ಆ ಥರ ಹೇಳಿಲ್ಲ. ಈ ಥರ ಬೇರೆ ಬೇರೆ ಫ್ಯಾಮಿಲಿಗಳ ಜೊತೆ ಕಂಪೇರ್ ಮಾಡಿಕೊಂಡು ಕಾವ್ಯ ಅವ್ರ ಫ್ಯಾಮಿಲಿ ಮಾತ್ರ ಈ ಥರ ಹೇಳಿದ್ರು. ಆ, ಅಂದ್ರೆ ಅಣ್ಣ ಅನ್ಬೇಡ, ನೀನ್ ಯಾಕೆ Gilli ಜೊತೆ ಹಿಂಗಿರ್ಬೇಕು, ನಿನ್ ಜೊತೆ ನೀನು Gilli ಜೊತೆ ಹಂಗಿರ್ಬೇಕು, ಆ ಥರದ್ದೆಲ್ಲ ಹೇಳಿದ್ ನೋಡಿ ಹೊರಗಡೆ ಅವ್ರದ್ದು ಆ ರೀತಿ ಪೋಟ್ರೆ ಆಗಿದೆ. ಸೊ ನೀವು ಇದ್ರ ಬಗ್ಗೆ ಏನು ಕಮೆಂಟ್ ಮಾಡ್ತೀರಾ?
ಆನೆಸ್ಟ್ಲಿ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡೋಷ್ಟು I don't know, ನನ್ಗೆ ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ. ಹ್ಮ್
ನಾನು ಆಮೇಲೆ ಎಪಿಸೋಡ್ಸ್ ನೋಡಿಲ್ಲ ಮ್ಯಾಮ್.
ಎಸ್ ಎಸ್
ಆಮೇಲೆ ಇಲ್ಲಿ ಹೆಂಗಂದ್ರೆ ಪ್ರತಿ ವಾರ ಒಬ್ಬೊಬ್ಬರ ಮೇಲೆ ಒಪಿನಿಯನ್ ಚೇಂಜ್ ಆಗ್ತಾನೆ ಹೋಗುತ್ತೆ.
ಯಾ
ಸೊ ರೀಸೆಂಟ್ಲಿ ನನ್ಗೆ ಅಶ್ವಿನಿ ಅವ್ರ ಮೇಲೆ ಬೇಜಾರಾಯಿತು. ಅದು ಸುದೀಪ್ ಸರ್ ಎಪಿಸೋಡ್ ಮೇಲೆ ರಾಶಿಕದ ಮೇಲೆ ಮಾತಾಡಿದ್ರಲ್ಲ, ಅದು ನನಗೆ ಬೇಜಾರಾಯಿತು.
ಹಾಂ ಹ್ಮ್ ಹ್ಮ್
ನಾನು ಬರೀ ಅದೊಂದು ಕ್ಲಿಪ್ಪಿಂಗ್ ನೋಡಿದ್ದೆ, ಲೈಕ್ ಇವ್ರು ಈ ಥರ ಅಲ್ವಲ್ಲ, ಯಾಕೆ ಈ ಥರ ಮಾತಾಡಿದ್ರು ಇನ್ನೊಬ್ಬರು ಇನ್ನೊಬ್ಬರ ಮೇಲೆ ಅಂತ. ಸೊ ಒಬ್ಬರು ಒಂದೊಂದು ವಾರ ಒಬ್ಬೊಬ್ಬರ ಮೇಲೆ ಒಪಿನಿಯನ್ ಚೇಂಜ್ ಆಗ್ತಾ ಹೋಗುತ್ತೆ.
ಹೌದು hmm Yeah nice.
So no comments on that.
Okay, ಇನ್ನು ಆ, Gilliಗಿರುವಂತಹ ಫ್ಯಾನ್ಸು ಬಹುಶಃ ಯಾವ ಸೀಸನಲ್ಲೂ ಇಲ್ಲ ಅಂತ ಬಹಳ ಬೇರೆ ಬೇರೆ ಸೀಸನ್ ಅವ್ರನ್ನೂ ಕೂಡ ನಾನು ಮಾತಾಡಿಸ್ತಾ ಇದ್ದೆ. ಅವರು ಹೇಳ್ತಾ ಇದ್ರು, ಮೇಡಮ್ ಏನು ಮೇಡಮ್ Gilliಗಿರೋ ಫ್ಯಾನ್ಸು ನಮಗೂ ಇಲ್ಲ, ಆ ವ್ಯಕ್ತಿಗೆ ಏನು ಮೇಡಮ್ ಅಷ್ಟೊಂದು ಫ್ಯಾನ್ಸ್ ಇದ್ದಾರೆ. ಸೊ ನೀವು ಹೊರಗಡೆ ಬಂದಾಗ Gilliಗಿರುವಂತಹ ಫ್ಯಾನ್ಸ್ ಬೇ ಫ್ಯಾನ್ ಬೇಸ್ ನೋಡಿದಾಗ ಏನು ಅನ್ನಿಸ್ತು ಪರ್ಸ್ನಲಿ ನಿಮಗೆ?
ಖುಷಿ ಆಯಿತು ಮ್ಯಾಮ್ ಅಷ್ಟೇ. ಸಿ, ನಾನು ಯಾವ ಥರ ನೋಡ್ತಾ ಇದ್ದೆ ಅಂದರೆ ಅಲ್ಲಿ ಅಲ್ಲಿರೋರು ಎಲ್ಲರೂ, ನಾನು ನನ್ನ ಹೇಳಲಿಲ್ವಾ ನಿಮಗೆ, ನಾನು ಎಲ್ಲರನ್ನೂ ನಮ್ಮವ್ರ ಥರನೇ ನೋಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
That's why I had less fights with everybody. ಯಾಕಂದ್ರೆ ಪ್ರತಿ ಇವಾಗ ಒಂದೇ ಒಂದು ಸ್ಟೆಪ್ ಹಿಂದೆ ನಿಂತ್ಕೊಂಡು ಯೋಚನೆ ಮಾಡಿದ್ರೆ ನೀವು ಅಲ್ಲಿರೋರು ಪ್ರತಿಯೊಬ್ಬರು ಅವ್ರ ಲೈಫಲ್ಲಿ ಏನಾದ್ರು ಮಾಡಬೇಕು ಅಂತಾನೆ ಬಂದಿರೋದು, ಏನೋ ಒಂದು ಅಚೀವ್ ಮಾಡಬೇಕು, ಏನೋ ಸಾಧಿಸ್ಬೇಕು ಅಂತಾನೆ ಬಂದಿರೋದಲ್ಲ.
ಎಸ್ ಹ್ಮ್ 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 ಹ್ಮ್.
ಸೊ ಇಷ್ಟು ಜನದಲ್ಲಿ see we all put our efforts. ಅದರಿಂದ Gilliಗೆ ಯೂಸ್ ಆಯಿತು. ಆಮೇಲೆ ಎಂಡ್ ಆಫ್ the day ನೋಡಿ ಇವಾಗ ಏನಾಗಿದೆ ಅಂದರೆ ಕಾಮಿಡಿ is everything. ಸ್ವಲ್ಪ ಜನ ಬೆಳಗ್ಗೆ ಕಷ್ಟಪಟ್ಟಿರ್ತಾರ, ಸಾಯಂಕಾಲ ಬಂದು ಟಿ ವಿ ಹಾಕಿದಾಗ ಕಾಮಿಡಿ ನೋಡಿದಾಗ they'll also feel little relieved. So good that it worked. ಅವ್ನಿಗೆ I feel he deserves those fans.